ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ಎಲ್ಲ ದೇಶ ಬಾಂಧವರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ ಅಪ್ಪಾಜಿಯವರ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇಶಭಕ್ತಿ ಅಭಿಯಾನಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಮಲ್ಲಿನಾಥ್ ಮಹಾರಾಜ್ ಕಿ.
ದೇಶಭಕ್ತಿಯ ಮಿಂಚಿನ ಸಂಚಲನ ಹವಾಮಲ್ಲಿನಾಥ.